Okay, thank you, bye.
ಯಾವ ಮಾತಾಡೋದು?
ಎಲ್ಲರಿಗೂ ಧನ್ಯವಾದಗಳು, ಧನ್ಯವಾದಗಳು, thank you.
ಧನ್ಯವಾದಗಳು, ಶುಭ ದಿನ, ವಂದೇ ಮಾತರಂ, ಜೈ ಹಿಂದ್ ಅಂದ್ಬಿಡು. ಆ ಥರ ಹೇಳಬೇಕು.
ಹಾಯ್, ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ, ಶುಕ್ರವಾರ. ನಾನು ವರಮಹಾಲಕ್ಷ್ಮಿ ಹಬ್ಬ ಸೀರೆ ಉಡಿಸಿ ಕೂರಿಸ್ತಾ ಇಲ್ಲ ಲಾಸ್ಟ್ ಟೈಮ್ ಥರ ಎಲ್ಲ. ನಾವಿವತ್ತು ಸಿಂಪಲ್ಲಾಗಿ ಪೂಜೆ ಮಾಡ್ಕೊತಾ ಇದ್ದೀವಿ ಅಷ್ಟೇ. ಯಾಕಂದರೆ ನಾವು ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ದೇ ಬೇರೆ, ಆದರೆ ಅದು ಆಗಿದ್ದೇ ಬೇರೆ. ಸಡನ್ನಾಗಿ ಹಾರೋಳ್ಳಿ ಮನೆಯವ್ರದ್ದು ಮೋಲ್ಡ್ ಹಾಕಬೇಕು ಅಂತ ಹೇಳಿಬಿಟ್ರು. ಅದಕ್ಕೆ ಒಂದು ವಾರ ಫುಲ್ಲು ಅಲ್ಲೇ, ಒಂದು 3-4 ದಿನ ಅಲ್ಲೇ ಆಗೋಯ್ತು. ಮೆಟೀರಿಯಲ್ ಬಿಡ್ಸೋದು ಅದು ಇದು ಅದರಲ್ಲೇ ಬ್ಯುಸಿ ಆಗಿಬಿಟ್ಟೆ. ಮನೆ ಏನೂ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಮೊನ್ನೆ ಮೋಲ್ಡ್ ಹಾಕಿದ್ದು, ಅಡುಗೆ ಎಲ್ಲ ನಾನೇ ಮಾಡಿದ್ನಲ್ಲ, ಸೊ ಸ್ವಲ್ಪ ಪೇಯ್ನ್ ಆಗಿದೆ ನನಗೆ, ರಿಸ್ಕ್ ಆಗಿದೆ. ಅದರಿಂದ ರವಿನೇ ಪಾಪ ಇವತ್ತು ಎಲ್ಲ ಹೆಲ್ಪ್ ಮಾಡಿಕೊಟ್ರು ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕೆ. ಇಬ್ಬರು ಸೇರ್ಕೊಂಡು ಮನೆ ಕ್ಲೀನ್ ಮಾಡ್ಕೊಂಡ್ವಿ ಒಂದು ಕಡೆಯಿಂದ. ಇವಾಗೆಲ್ಲ ಸೆಟ್ ಆಗಿದೆ. ಆ್ಯಂಡ್ ಇವಾಗ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ನಾನು ಯಾವ ರೀತಿ ಪೂಜೆ ಮಾಡ್ತೀನಿ ಅಂತ ಈ ಬ್ಲಾಗಲ್ಲಿ ಸಿಂಪಲ್ಲಾಗಿ ತೋರಿಸ್ತೀನಿ. ಆ್ಯಂಡ್ ಇವಾಗ ಪ್ರಸಾದಕ್ಕೆ ಸಜ್ಜಿಗೆ ಮತ್ತು ಕಡಲೆ ಸಕ್ಕರೆ ಮಾಡ್ಕೊಬೇಕು, ಕಡಲೆ ಹಿಟ್ಟು ಸಕ್ಕರೆ. ಅದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಆ್ಯಂಡ್ ಇವತ್ತಿನ ಫುಲ್ ವೀಡಿಯೋ ವ್ಲಾಗ್ ಮಾಡ್ತಾಯಿದ್ದೀನಿ, ಬನ್ನಿ. ನಾನು ಈ ಅರ್ಧ ಗ್ಲಾಸ್ ಸಕ್ಕರೆ, ಅರ್ಧ ಗ್ಲಾಸ್ ಕಡಲೆ ಹಾಕ್ಕೊತೀನಿ. ಅವಾಗೆಲ್ಲ ಒಂದೊಂದು ಕೆಜಿ ಮಾಡ್ಕೊತಾ ಇದ್ವಿ, ಬಟ್ ಇವಾಗ ಊರಲ್ಲೇ ಇಲ್ವಲ್ಲ, ಇಲ್ಲಿ ವೇಸ್ಟ್ ಆಗುತ್ತೆ ಏನಾರು ಮಿಕ್ಕೋಗ್ಬಿಟ್ರೆ ಅಂತ. ಏಲಕ್ಕಿ ಬಿಡಿಸ್ಕೊಂಡಿದ್ದೀನಿ ಇಷ್ಟು. ಇದನ್ನು ಸಕ್ಕರೆಗೆ ಹಾಕೊಂಡ್ಬಿಟ್ರೆ ಚೆನ್ನಾಗಿ ನುಣ್ಣಗೆ ಪುಡಿ ಆಗುತ್ತೆ. ಮತ್ತು
ಸ್ನಾನ ಮಾಡ್ಕೊ ಹೋಗ್ತೀನಿ. ಆಮೇಲೆ ಓದಿ.
ಹ್ಞೂ.
ಒಗ್ದಿರೋ ಬಟ್ಟೆ ಇದ್ರಲ್ಲೇ ಇದೆ.
ಇದ್ರಲ್ಲ.
ಹ್ಞೂ.
ಹಾಂ, ಅವೇ.
ಹಾಕ್ತಿ ಆಮೇಲೆ.
ಹಾಂ. ಒಂದು ಗ್ಲಾಸ್ ಕಡಲೆ ಎತ್ಕೊಂಡಿದ್ದೀನಿ. ಆ್ಯಕ್ಚುಲಿ ಲಕ್ಷ್ಮಿಗೆ ಕಡಲೆ ಹಿಟ್ಟಂದರೆ ತುಂಬ ಇಷ್ಟ, ಅದರಿಂದ ಕಡಲೆ ಹಿಟ್ಟು ಸಕ್ಕರೆ ಮಾಡೋದು.
ಈಗ ಒಂಚೂರು ಕೊಬ್ಬರಿ ತುರ್ಕೊಬೇಕು. ಸೊ ಇವಾಗ ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಇವಾಗ ರೆಡಿಯಾಗಿದೆ. ಇವಾಗ ಸಜ್ಜಿಗೆ ಮಾಡ್ಕೊಳ್ಳೋಣ. ಇದು ಇವಾಗ ರೆಡಿಯಾಗಿದೆ. ಇವಾಗ ಸಜ್ಜಿಗೆ ಮಾಡ್ಕೊಳ್ಳೋಣ. ನಾನಿಲ್ಲಿ ಚಿರೋಟಿ ರವೆ ತಗೋತಾ ಇದ್ದೀನಿ ಸಜ್ಜಿಗೆ ಮಾಡೋದಕ್ಕೆ. ಸೊ ಒಂದು ಗ್ಲಾಸ್ ಹಾಕೋತೀನಿ. ಮುಕ್ಕಾಲು ಗ್ಲಾಸ್ ಹಾಕೊಂಡ್ರೆ ಸಾಕು, ಇದು ಜಾಸ್ತಿ ಆಗುತ್ತೆ ಹೇಳ್ಬೇಕಂದ್ರೆ. ತೆಳ್ಳಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಬಾಣಲಿಗೆ ತುಪ್ಪ ಹಾಕ್ಕೊಂಡಿದ್ದೀನಿ. ಸೊ ತುಪ್ಪ ಕಾಯ್ದಿದೆ. ಇದಕ್ಕೊಂದು ಸ್ವಲ್ಪ ದ್ರಾಕ್ಷಿ ಮತ್ತು ಗೋಡಂಬಿ ಹಾಕೋತಾ ಇದ್ದೀನಿ. ಇದು ರವೆ ಚೆನ್ನಾಗಿ ಹುರ್ಕೊಬೇಕು. ಇದು ರವೆ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಹಾಲು ಸಪ್ರೇಟಾಗಿ ಕಾಯಿಸ್ಬಿಟ್ಟಾದರೂ ಹಾಕೋಬೋದು, ಬಟ್ ನಾನು ಡೈರೆಕ್ಟ್ ಇದಕ್ಕೇ ಹಾಕ್ತಾಯಿದ್ದೀನಿ, ಯಾಕಂದರೆ ಒಂದೇ ಸಲ ಆಗುತ್ತೆ ಅಂತ ಹೇಳಿ.
ಏನಮ್ಮ, ಒನಕೆ ಓಬವ್ವ, ಹಾಡೇಳಮ್ಮ ಒಂದು.
ಒಂದು ಗ್ಲಾಸ್ ರವೆ ತೊಗೊಂಡಿದ್ನಲ್ಲ, ಅದಕ್ಕೆ ಒಂದು ಗ್ಲಾಸ್ ಸಕ್ಕರೆ ತೊಗೊಂಡು ಹಾಕ್ತಾಯಿದ್ದೀನಿ.
ಒಂದು ಗ್ಲಾಸ್ ಸಕ್ಕರೆ ತೊಗೊಂಡಿದ್ನಲ್ಲ, ಸೊ ಒಂದು ಗ್ಲಾಸ್ ರವೆ ತೊಗೊತಾ ಇದ್ದೀನಿ.
ಇನ್ನೂ ಸಕ್ಕರೆ ಬೇಕು ಅನ್ನೋರು, ಸ್ವೀಟ್ ಜಾಸ್ತಿ ಬೇಕು ಅನ್ನೋರು ಹಾಕೋಬೋದು. ನಾವು ನಾರ್ಮಲಾಗಿ ಮಾಡಿಕೊಂಡೆ. ಆ್ಯಂಡ್ ಇದಕ್ಕೆ ಗಟ್ಟಿ ಹಾಲಿತ್ತಲ್ಲ, ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಅದೇ ಒಂದು ಗ್ಲಾಸ್ ನೀರು ಎಕ್ಸ್ಟ್ರಾ ಸೇರಿಸ್ಕೊತಾ ಇದ್ದೀನಿ. ಅದು ಇಲ್ಲಾಂದರೆ ತುಂಬ ಗಟ್ಟಿ ಆಗಿಬಿಡುತ್ತೆ ಕನ್ಸಿಸ್ಟೆನ್ಸ್ ಅಂತ.
ಹಾಗೆ ಹಾಲನ್ನ ಕವರ್ ಮಾಡಿದ್ದಕ್ಕೆ ಒಂದು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ.
ಹಾಲು ಇವಾಗ ಚೆನ್ನಾಗಿ ಕುದ್ದಿದೆ. ಇವಾಗ ಇದಕ್ಕೆ ರವೆ ಹಾಕ್ಕೊಬೇಕು. ಸಿಮ್ ಮಾಡಿಕೊಂಡು ಹಾಕ್ಕೊಬೇಕು, ಇಲ್ಲಾಂದರೆ ತುಂಬ ಗಟ್ಟಿ ಆಗಿಬಿಡುತ್ತೆ, ಕುದಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಸಣ್ಣ ಮಾಡ್ಕೊಂಡು ಗ್ಯಾಸ್ನ ಇವಾಗ ಒಂದು ಸ್ವಲ್ಪ ಸ್ವಲ್ಪನೇ ರವೆ ಹಾಕ್ಕೊಬೇಕು. ನೀವೆಷ್ಟು ಕಮ್ಮಿ ರವೆ ಹಾಕ್ಕೊಂಡು ಕಲಾಯಿಸ್ತಾ ಇರ್ತೀರ ಅಷ್ಟು ತೆಳ್ಳಗೆ ಬರುತ್ತೆ, ಇಲ್ಲಾಂದರೆ ಫುಲ್ಲು ಗಂಟಾಗ್ಬಿಡುತ್ತೆ. ಒಂದೇ ಸಲ ಹಾಕ್ಕೊಂಡ್ರೆ ಕೈ ಬಿಡ್ದಿರಾನೆ ಫುಲ್ಲು ತಿರುಗಿಸ್ತಾನೇ ಇರಬೇಕು. ಬಟ್ ಈಸಿಯಾಗಿ ಮಾಡ್ಬೋದು, ಇದೇನು ಒಂಚೂರು ಗಂಟಾಗದೇ ಇದ್ದಂಗೂ ಆರಾಮಾಗಿ ಮಾಡ್ಬೋದು. ಇಷ್ಟು ತೆಳ್ಳಗಿದ್ದಂಗೆ ಮಾಡ್ಕೋಬೇಕು. ಏನಾದರೂ ನಾವು ಗಟ್ಟಿಗೆ ಮಾಡೋಕ್ಕೋದ್ರೆ ಅದಿನ್ನೂ ಫುಲ್ಲು ಗಟ್ಟಿಯಾಗ್ಬಿಡುತ್ತೆ, ಒಳ್ಳೆ ರವೆ ಉಂಡೆ ಥರ ಗಟ್ಟಿಯಾಗ್ಬಿಟ್ಟಿರುತ್ತೆ. ಸಾಫ್ಟಾಗಿರಬೇಕು ಅಂದರೆ ಈ ಥರ ಮಾಡ್ಕೋಬೇಕು. ಬಟ್ ನನಗೇನೋ ಸ್ವಲ್ಪ ಡೌಟ್ ಇತ್ತು, ಹಾಲು ಹಳೆ ಹಾಲು ಅಂತ ಫೀಲ್ ಆಯಿತು, ಅದು ಸ್ಮೆಲ್ಲಿತ್ತು ಒಂಥರ, ಏನೋ ದೇವ್ರಿಗೆ ಬಿಟ್ಟಿದ್ದು.
ಇದು ಇವಾಗ ಸಜ್ಜಿಗೆ ರೆಡಿ ಆಯಿತು. ಇವಾಗ ತಿಂಡಿಗೆ ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಪೂಜೆ ಆಗಿದ ತಕ್ಷಣ ಸುಸ್ತಾಗಿರುತ್ತೆ. ಫಸ್ಟ್ ತಿಂಡಿ ತಿನ್ನೋಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ತೀರಾ ಹಾಗೆ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ತೋರಿಸ್ತೀನಿ ಯಾವ ರೀತಿ ಅಂತ.
ಏನಿಲ್ಲ, ಸಿಂಪಲ್ಲಾಗಿ ಎಣ್ಣೆಗೆ ಸಾಸಿವೆ, ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ. ಉದ್ದಿನಬೇಳೆನೇ ತುಂಬ ಟೇಸ್ಟ್ ಕೊಡೋದು ಇದಕ್ಕೆ. ಕರಿಬೇವು, ಹಸಿಮೆಣಸಿನ್ಕಾಯಿ, ಹಸಿ ಬಟಾಣಿ, ತೆಂಗಿನ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಫುಲ್ಲು ಫ್ರೈ ಮಾಡ್ಕೋಬೇಕು ಒಂದೊಂದನ್ನೇ. ಅದಕ್ಕೆ ಅರಿಶಿನ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಲಾಸ್ಟಲ್ಲಿ ನಿಂಬೆಹಣ್ಣು ಹಿಂಡ್ಕೊಳ್ಳೋದು. ಇದು ಸಖತ್ತಾಗಿರುತ್ತೆ ಈರುಳ್ಳಿ ಬಳಸ್ತೀರ ಮಾಡಿದ್ರೆ. ಇವಾಗ ತಿಂಡಿ ಎಲ್ಲ ರೆಡಿ ಆಯಿತು. ಇವಾಗ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಲಕ್ಷ್ಮೀ ಪೂಜೆ ಮಾಡೋದ್ರ ಜೊತೆಗೆ ಫಸ್ಟೇನೆ ಗಣಪತಿ ಪೂಜೆ ಮಾಡಬೇಕು. ವಿಘ್ನ ನಿವಾರಕ ಗಣೇಶನಿಗೆ ಫಸ್ಟು ಮಾಡಬೇಕು. ಅದರಿಂದ ಅದನ್ನು ಅರ್ಶಿಣದಲ್ಲಿ ಮಾಡ್ಕೊತಾ ಇದ್ದೀನಿ ನಾನು. ಇದನ್ನು ಪಿಳ್ಳಾರ್ತಿ ಅಂತ ಸಗಣಿಯಲ್ಲಿ ಮಾಡ್ಕೊಬೋದು. ಒಂದು ಎಲೆ ಮೇಲೆ ಸಗಣಿ ಇಟ್ಕೊಂಡು ಅದಕ್ಕೆ ಗರಿಕೆ ಇಟ್ಕೊಬೋದು. ಬಟ್ ಇಲ್ಲೆಲ್ಲ ಗರಿಕೆ ಸಿಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಅರ್ಶಿಣದಲ್ಲೇ ಗಣೇಶ ಮಾಡ್ಕೊತಿದ್ದೀನಿ. ಗಣೇಶ ಅಂದರೆ ಗಣೇಶ ಟೈಪಲ್ಲಿ ಮಾಡ್ಕೊಳ್ಳೋದಿಲ್ಲ, ಜಸ್ಟ್ ಅದನ್ನ ಒಂದು ಉಂಡೆ ಥರ ಮಾಡ್ತೀವಿ. ಇದಕ್ಕೆ ಗೋಪುರಂ ಅರಿಶಿನ ಪುಡಿ ಯೂಸ್ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಬೇರೆ ಎಲ್ಲ ಒಡ್ಕೊಳ್ಳುತ್ತೆ ಅಥವಾ ಆಗೋದಿಲ್ಲ ಅದು ಕರೆಕ್ಟಾಗಿ. ಇದು ಒಂಥರ ತುಂಬ ಚೆನ್ನಾಗಾಗುತ್ತೆ.
ಪಲಾವ್ ಮಾಡ್ತೀನಿ ನಾನು,
ನಾನು ಸ್ವಲ್ಪ ಇಟ್ಟಿರ್ತೀನಿ ಅಷ್ಟೇ.
ಪಲಾವ್ ಮಾಡ್ತೀನಿ ನಾನು, ತಿನ್ನಿ ನೀವು.
ನಾವು ತಿನ್ಬಿಟ್ಟು ಒಂಚೂರು ಅನ್ನ ಆಯ್ತಾ?
ಇನ್ನು ಸೆಕೆಂಡ್ ಒನ್ ಬಂದು 16 ಗಂಟಿನ ದಾರ. ಇದು ಯಾರು ಪೂಜೆ ಮಾಡ್ತಾರೆ ಹೆಣ್ಮಕ್ಳು ಮನೆಯಲ್ಲಿ ಅಂದರೆ ಅತ್ತೆ ಮಾಡ್ತಾರೆ ಅಥವಾ ಸೊಸೆ ಮಾಡ್ತಾರೆ, ಯಾರಾದರೂ ಒಬ್ಬರು ಕಟ್ಕೊಬೇಕು. ಇದು ಮೇಯ್ನಾಗಿ ಯಾರು ಪೂಜೆ ಮಾಡ್ತಾರೆ ಅವ್ರು ಕಟ್ಕೊಬೇಕು. ಇದನ್ನು ಫಸ್ಟ್ 5 ಎಳೆ ದಾರ ಮಾಡ್ಕೊಳ್ಳಿ ನೀವು ನಿಮ್ಮ ಕೈಗೆ ಅಳತೆಗೆ ನೋಡಿಕೊಂಡು. ಅದಾದಮೇಲೆ ಗಂಟು ಹಾಕಕ್ಕೆ ಸ್ಟಾರ್ಟ್ ಮಾಡ್ಕೊಂಡು ಬರಬೇಕು. 16 ಗಂಟು ಹಾಕೊಬೇಕು ಒಂದೇ ದಾರದಲ್ಲಿ. ಅದು ನೀವು ಏನು ಅಂದ್ಕೊಂಡು ಪೂಜೆ ಮಾಡಿರ್ತೀರ ಅದು ಖಂಡಿತ ನಿಮಗೆ ಫಲಿಸುತ್ತೆ. ಇದನ್ನು ನಾನು 100% ಗ್ಯಾರಂಟಿ ಕೊಟ್ಟು ಹೇಳ್ತಾ ಇದ್ದೀನಿ. ನೀವು ಗೊತ್ತಿಲ್ಲ ಅಂದರೆ ನೆಕ್ಸ್ಟ್ ಟೈಮ್ ಪೂಜೆ ಮಾಡಬೇಕಾದ್ರೆ 16 ಗಂಟು ಹಾಕಿ ಪೂಜೆ ಮಾಡಿ. ಅದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾತ್ರ ನಾನು ಹೇಳ್ತಾ ಇರೋದು.
ಇಲ್ಲಿಂದ ತೋರಿಸಿ, ಅವಾಗ ನಾನು ಹಾಕ್ತಾ ಇರೋದು ಗೊತ್ತಾಗುತ್ತೆ. ಕಾಣಿಸ್ತೈತಾ ಫೋನಲ್ಲಿ?
ಹ್ಞೂ.
1 2 3 4 5. 1 2 3 4 5 6. ಈ ಥರ 16 ಗಂಟೆ ಹಾಕೋಬೇಕು.
ಕರೆಕ್ಟಾಗಿ 16 ಗಂಟೆ ಪಕ್ಕ ಪಕ್ಕದಲ್ಲಿ ಹಾಕೊಬೇಕು, ಒಂದೊಂದು ಸೆಂಟಿಮೀಟರ್ ಅಷ್ಟು ಗ್ಯಾಪ್ ಇಟ್ಕೊಂಡು ಅಥವಾ ಓಕೆ,
ಯಾವುದು?
ನಾನೇನು ಕಾಣೋದು ಬೇಡ, ಇದು ಮಾಡ್ತಾ ಇರೋದು ನಾನು
ಬಟ್ ಗಂಟು ಮೇಲೆ ಗಂಟು ಹಾಕಬಾರ್ದು ಅಷ್ಟೇ. ಇವಾಗ ಈ ದಾರನ ಅರ್ಶಿನದಲ್ಲಿ ಹಚ್ಕೊಂಡು ಒಂದು ಸಾಮಂತಿಗೆ ಹೂವನ್ನು ಕಟ್ಕೊಬೇಕು, ಅದೆಲ್ಲರಿಗೂ ಗೊತ್ತಿರುತ್ತೆ. ಆ್ಯಂಡ್ ಈ ವರಮಹಾಲಕ್ಷ್ಮಿ ಹಬ್ಬನ ಯಾರು ಮಾಡಬೇಕು ಅಂದರೆ ಮದುವೆ ಆಗಿರೋ ಅಂಥ ಮುತ್ತೈದೆಯರು ಮಾಡಬೇಕು. ಮದುವೆ ಆಗದೇ ಇರೋರು ಮಾಡೋದು ಅಷ್ಟು ಏನು ಶ್ರೇಯಸ್ಸಲ್ಲ. ಆ್ಯಂಡ್ ಗರ್ಭಿಣಿ ಇರುವಂಥ ಸ್ತ್ರೀಯರು ಕೂಡ ಮಾಡಬಾರ್ದು. ಆವಾಗ ಬೇರೆ ಮಹಿಳೆಯರು, ಮನೆಯಲ್ಲಿರೋವಂಥ ಬೇರೆ ಹೆಂಗಸರು ಮಾಡಬೇಕು. ಈ ದಾರಾನ ಮುತ್ತೈದೆ ಇನ್ನೊಂದು ಮುತ್ತೈದೆ ಕೈಯಿಂದನೇ ಕಟ್ಸ್ಕೋಬೇಕು ಹೇಳ್ಬೇಕಂದ್ರೆ. ಅಕಸ್ಮಾತ್ ನಿಮ್ಮ ಮನೇಲಿ ಯಾರೂ ಇಲ್ಲ, ಬರೀ ಗಂಡ ಹೆಂಡತಿ ಇದ್ದೀರಾ ಅಂದರೆ ಮಾತ್ರನೇ ಗಂಡನ ಕೈಯಿಂದ ಕಟ್ಸ್ಕೊಳ್ಳಿ, ಏನೂ ತೊಂದರೆ ಇಲ್ಲ, ಓಕೆನಾ. ಗಂಡ ಇಲ್ಲ ಅನ್ನೋ ಸಂದರ್ಭದಲ್ಲಿ ಏನು ಮಾಡಬೇಕು ಅಂತಂದರೆ, ಅವರು ಇವಾಗ ಎಷ್ಟೋ ವರ್ಷದಿಂದ ಮಾಡ್ಕೊಂಡು ಬಂದಿರ್ತಾರೆ. ಅವರು ಪತಿ ಏನಾದರೂ ಹಸುನಿದ್ದಾಗ ಅವ್ರ ಮಕ್ಳು ಇರ್ತಾರಲ್ಲ, ಅವ್ರ ಮಕ್ಳಿಗೇನಾದರೂ ಮದುವೆ ಮಾಡಿರ್ತಾರೆ. ಸೊ ಅವರು ಬಂದು ಅದು ಪೂಜೆನ ನೆರವೇರಿಸ್ಬೋದು. ಅವರ ಹೆಂಡ್ತಿದಿರೋ ಅಥವಾ ಆ ಮನೆ ಮಗಳಾಗಿದ್ದರೆ ಅವರು ಬಂದು ಪೂಜೆ ಮಾಡ್ಬೋದು, ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು.
ಹೊಳೆ ನೀರೇನು ಮೂರಲ್ಲ ತೋರಿಸು ಹಿರಿಯರು.
ಹಿರಿಯರು
ಅಲ್ಲ, ಏನೇನು ಏನು ನ್ಯೂಸ್ ಅದು? ಅರ್ಧ ಅದೇ ಹೇಳ್ತಾರೆ, ಅರ್ಧ ಇದು ಹೇಳ್ತಾರೆ.
ಒಟ್ಟಿನಲ್ಲಿ ಇವಾಗ ತೋರಿಸ್ಬೇಕು.
ರೇಣುಕಾಸ್ವಾಮಿ ಪವಿತ್ರ ಅಂತಾರೆ ಮಧ್ಯದಲ್ಲಿ, ದರ್ಶನ್ ಅವ್ರ್ಯಾರೋ ನಂದೀಸು ಅಂತಾರೆ.
ಹ್ಞೂ.
ನಾನಿಲ್ಲಿ ಸೀರೆ ಉಡಿಸ್ತಾ ಇಲ್ಲ, ಬ್ಲೌಸ್ ಪೀಸಲ್ಲೇ ಉಡಿಸ್ತಾ ಇದ್ದೀನಿ.
ನಾನಿಲ್ಲಿ ಸೀರೆ ಉಡಿಸ್ತಾ ಇಲ್ಲ, ಬ್ಲೌಸ್ ಪೀಸಲ್ಲಿ ಉಡಿಸ್ತಾ ಇರೋದು. ಯಾಕಂದರೆ ಸಿಂಪಲಾಗಿ ಮಾಡಬೇಕು ಅಂದ್ಕೊಂಡಲ್ಲ, ಬರೀ ಕಳಶ ಇಡೋದ್ರ ಬದಲು ಆ ಕಳಶಕ್ಕೊಂದು ಬ್ಲೌಸ್ ಪೀಸಲ್ಲಿ ಚಿಕ್ಕಗೆ ಉಡ್ಸೋಣ ಅಂತ ಅಂದ್ಕೊಂಡಿದ್ದು.
ಸಿಂಪಲಾಗಿ ಮಾಡಬೇಕು ಅಂದ್ಕೊಂಡಲ್ಲ, ಅದಕ್ಕೆ ಬ್ಲೌಸ್ ಪೀಸಲ್ಲೇ ಕಲ್ಶಕ್ಕೆ ಹಾಕೋಣ ಅಂತ ಅಂದ್ಕೊಂಡಿರೋದು.
ವೀಡಿಯೋದಲ್ಲೆಲ್ಲ ನೋಡಿ ಇಷ್ಟ ಆಗಿತ್ತು ಅಂತ. ಸೊ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿರೋದು, ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ. Let's try. ಅದು 2 ಪೀಸ್ ತೊಗೊಂಡಿದ್ದೀನಿ, ಒಂದು ಗೋಲ್ಡ್ ಕಲರು ಮತ್ತು ಪಿಂಕ್ ಕಲರು ಕಾಂಬಿನೇಷನ್ ನನಗೆ ಯಾವಾಗಲೂ ಇಷ್ಟ, ಚೆನ್ನಾಗಿ ಕಾಣುತ್ತೆ ಅಂತ ತೊಗೊಂಡಿರೋದು. ಉಡ್ಸಿ ನೋಡ್ತೀನಿ ಯಾವ ರೀತಿ ಬರುತ್ತೆ ಅಂತ. ಲಕ್ಷ್ಮೀ ಕೂರಿಸೋ ಕಲಶದೊಳಗಡೆ ನಾವು ಏನು ಹಾಕ್ತೀವಿ ಅದು ಅಕ್ಷಯ ಆಗುತ್ತೆ ಅಂತ ಅರ್ಥ. ಕೆಲವರು ಧಾನ್ಯಗಳಾಕ್ತಾರೆ, ಡ್ರೈ ಫ್ರೂಟ್ಸ್ ಹಾಕ್ತಾರೆ, ಇಲ್ಲಾಂದರೆ ಜಲ ತುಂಬಿ ಅದರೊಳಗಡೆ ಅರ್ಶಿನ ಕುಂಕುಮ ಹೂವು ಕಾಯಿನ್ ಹಾಕಬೇಕು. ಕಬ್ಬಿಣದ ಕಾಯಿನ್ ಅಂತೂ ಹಾಕಬೇಡಿ, 5 ರೂಪಾಯಿದು ಗೋಲ್ಡ್ ಕಲರ್ ಇರುತ್ತಲ್ಲ ಅದು, ಮತ್ತು ಚಿನ್ನ ಕೂಡ ಹಾಕ್ಬೋದು.
ಚಿಕ್ಕವಿಲ್ವಾ?
ಯಾರ್ಯಾರು ಎತ್ಕೊಂಬನ್ನಿ. ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಅದು ಓಲೆ ಹಾಕೋಕ್ಕಾಗಲಿಲ್ಲ, ಅದು ತೂತು ದಪ್ಪ ಇಲ್ಲ. ಸೊ ಅದನ್ನು ದಾರದಲ್ಲಿ ಅಕ್ಕಪಕ್ಕ ಹಾಕಿದ್ದೀನಿ, ದಾರದಲ್ಲಿ ಸೆಟ್ ಮಾಡಿಬಿಟ್ಟು. ಈ ಒಡವೆಗಳೆಲ್ಲ ಹಾಕಬೇಕಾದ್ರೆ ನೀವು ಬಳಸಿರೋ ಒಡವೆಗಳನ್ನೂ ಹಾಕ್ಬೋದು, ಅಥವಾ ಲಕ್ಷ್ಮಿಗೆ ಅಂತ ಸಪ್ರೇಟಾಗಿ ಬೇಕಾದ್ರೆ ತೆಗೆದಿಟ್ಕೊಂಡು ಹಾಕೋಬೋದು. ಇದನ್ನು ಅರ್ಶಿಣದ ನೀರಲ್ಲಿ ಒಂದು ಸಲ ತೊಳೆದು ಹಾಕ್ಕೊಂಡ್ರೆ ಸಾಕು, ಅಷ್ಟೇ. ಅದು ಒಂದು ಪವಿತ್ರತೆ. ಇವಾಗೆಲ್ಲ ರೆಡಿ ಮಾಡಿದ್ದೀನಿ, ಬಟ್ ಪೂಜೆಗೆ ಮುಂಚೆ ನಾನು ರೆಡಿ ಆಗ್ತೀನಿ. ರವಿ ಕೊಡಿಸಿರೋ ಸೀರೆ ಉಟ್ಕೊಳ್ಳೋಣ ಅಂತಿದ್ದೀನಿ. ಇದು ರವಿ ನನ್ನ ಬರ್ತಡೇ ಕೊಡಿಸಿದ್ದು. ಸೊ ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇದನ್ನೇ ಉಟ್ಕೊಳ್ಳೋಣ, ರವಿ ಕೊಡಿಸಿರೋ ಸೀರೆನೇ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದಕ್ಕೆ ನಾನು ಫಸ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದು ಇನ್ಮೇಲೆ ಬ್ಲೌಸೆಲ್ಲ ಹಿಂಗೆ ತೋಳು ಫುಲ್ಲು ಹೊಲ್ಸ್ಕೊಳ್ಳೋಣ ಅಂದ್ಕೊಂಡು ಹೊಲ್ಸಿದ್ದು. ನೋಡಿ ತೋಳು ಎಷ್ಟು ದಪ್ಪ ಹೊಲ್ದವ್ರೆ ಅಂದರೆ, ದಪ್ಪ ಹೊಲ್ದ್ಬಿಟ್ಟು ಉದ್ದಕ್ಕೆ ಹೊಲ್ದವ್ರೆ. ಪರವಾಗಿಲ್ಲ, ಹಾಕೋತೀನಿ, ನನಗೇನು ಅಷ್ಟೊಂದೇನು ಅದ್ರ ಬಗ್ಗೆ ಎಲ್ಲ ಕಾನ್ಸಂಟ್ರೇಷನ್ ಇಲ್ಲ. ಸೊ ಹಾಕೋತೀನಿ. ರೆಡಿಯಾಗಿದ್ದೀನಿ. ನಮ್ಮ ಅತ್ತೆ ಬರಬೇಕು, ರವಿ ಹೋಗಿದ್ದಾರೆ ಕರ್ಕೊಬರೋದಕ್ಕೆ, ಆಮೇಲೆ ಪೂಜೆ ಮಾಡೋದು. ಸೊ ಈ ಥರ ರೆಡಿ ಆಗಿದ್ದೀನಿ. ಸಿಂಗಲ್ ಪಿನ್ ಮಾಡ್ಕೊಂಡಿದ್ದೀನಿ, ನೋಡೋಣ ಆಗಿಲ್ಲ ಅಂದರೆ ಆಮೇಲೆ ಮಾಡ್ಕೋತೀನಿ. ಬಟ್ ಮೇಕಪ್ ಮಾಡ್ಕೊಂಡಿಲ್ಲ, ಫಿಲ್ಟ್ರ್ ಹಾಕೊಂಡು ವೀಡಿಯೋ ಮಾಡ್ತಾಯಿರೋದು, ಯಾಕಂದರೆ ಮೇಕಪ್ ಎಲ್ಲ ಒಂದು ಸ್ವಲ್ಪ ಆಚೆ ಕಡೆ ಇದೆ, ಅಲ್ಲೇ ಕಾರಲ್ಲೇ ಬಿಟ್ಬಿಟ್ಟಿದ್ದೀನಿ.
ನಮ್ಮ ಅತ್ತೆ ಬಂದಿರಲಿಲ್ಲ, ಸೊ ರವಿ ಕೈಲೇ 16 ಗಂಟೆ ದಾರ ನಾನೇ ಕಟ್ಸ್ಕೊಂಡೆ. ಆ್ಯಂಡ್ ರವಿಗೂ ನಾನು ದಾರ ಕಟ್ಬಿಟ್ಟು ಪೂಜೆ ಸ್ಟಾರ್ಟ್ ಮಾಡಿದ್ವಿ. ಮಹಾಲಕ್ಷ್ಮಿ ಶತನಾಮಾವಳಿ ಮತ್ತು ಮಹಾಲಕ್ಷ್ಮಿ ಅಷ್ಟೋತ್ತರ ಹೇಳಬೇಕು, ಮಂತ್ರಗಳೆಲ್ಲ ಹೇಳ್ಕೊಂಡು ಮಾಡಬೇಕು ಪೂಜೆ. ಕೆಲವರು ಪುರೋಹಿತರನ್ನ ಕರೆಸ್ತಾರೆ, ನಾವೇನು ಅಷ್ಟು ದೊಡ್ಡವರಲ್ಲ, ನಾವೇ ಪೂಜೆ ಮಾಡ್ಕೊತೀವಿ ಸ್ವತಃ. ಕುಂಕುಮಾರ್ಚನೆ ಮಾಡಬೇಕಾದ್ರೆ ಮಹಾಲಕ್ಷ್ಮಿ ಶತನಾಮಾವಳಿ ಹೇಳ್ಕೊಂಡು ಪೂಜೆ ಮಾಡಬೇಕು. ಮೂರನೇದು ವರಮಹಾಲಕ್ಷ್ಮಿಗೂ ಸಪ್ರೇಟಾಗಿ ತಾಂಬೂಲ ಮಡ್ಲಕ್ಕಿ ಕಟ್ಟಬೇಕು. ಯಾಕಂದರೆ ಬರೋರಿಗೆ 5 ಜನಕ್ಕೆ 9 ಜನಕ್ಕೆ ಹೇಗೆ ಕೊಡ್ತೀವಿ ಹಾಗೆ ತಾಯಿಗೂ ಕೊಟ್ಟು ಅದನ್ನು ಲಾಸ್ಟಲ್ಲಿ ಒಂದು ದೇವಿ ದೇವಸ್ಥಾನಕ್ಕೆ ಕೊಡಬೇಕು. ಅದರಲ್ಲಿ ಒಂದು ತಟ್ಟೆಯಲ್ಲಿ ಅಕ್ಕಿ, ಎಲೆಅಡಿಕೆ, ಬಾಳೆಹಣ್ಣು, ಕಾಯಿ, ಬಳೆ ಇದೆಲ್ಲ ಇಟ್ಟು ಕೊಡಬೇಕು.
ಬರೋ ಮುತ್ತೈದೆಯರಿಗೆ ಈ ರೀತಿ ನಾನು ಪ್ಯಾಕ್ ಮಾಡ್ಕೊಂಡಿದ್ದೆ. ಕಡಲೆ ಹಸಿಟ್ಟು ಮತ್ತು ಬೆಲ್ಲ, ಎಲೆ ಅಡಿಕೆ ಬಾಳೆಹಣ್ಣು ಮಾಮೂಲಿ ಇದು ಕೊಟ್ಟೆ. ಬಟ್ ಲಾಸ್ಟಲ್ಲಿ ಅನ್ನಿಸ್ತು ಸೀರೆನೇ ಉಡ್ಸ್ಬೇಕಾಗಿತ್ತು ಅಂತ. ಯಾಕಂದರೆ ನಾನು ಹೊಸ ಮನೆಗೆ ಹೋಗಿ ಮಾಡಿದ್ರೆ ಎರಡೆರಡು ಸಲ ಆಗುತ್ತೆ, ಅದಕ್ಕೆ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದಿದ್ದು.
ಊಟಕ್ಕೆ ಪಲಾವ್ ಮಾಡ್ಕೊಂಡಿದ್ದೀನಿ. ಪಲಾವ್ ಜೊತೆಗೆ ಮೊಸರು ಬಜ್ಜಿ ಆ್ಯಂಡ್ ಇದ್ರ ಜೊತೆಗೆ ಮೆಣಸಿನ್ಕಾಯಿ ಬಜ್ಜಿ ಮಾಡ್ಕೊಂಡಿದ್ದೀನಿ. ಇದೇ ನಮ್ಮ ಬ್ರ್ಯಾಂಡಲ್ಲ, ಇದನ್ನೇ ಮಾಡು ಅಂತ ಹೇಳಿದ್ರು. ಸ್ವಾತಿನೂ ಇದೇ ಮಾಡು ಅಂತ ಹೇಳಿದ್ಲು, ಅದಕ್ಕೆ ಅದನ್ನೇ ಮಾಡಿದೆ. ಆ್ಯಂಡ್ ಒಂದು ಸ್ವಲ್ಪ ಜನ ಬಂದು ಅರ್ಶಿನ ಕುಂಕುಮ ತೊಗೊಂಡೋದ್ರು. ನಾನು ಜಾಸ್ತಿ ಜನಕ್ಕೆ ಹೇಳಿರಲಿಲ್ಲ, ಯಾಕಂದರೆ ನನಗೆ ಇನ್ನೊಂದು ಫಿಯರ್ ಇತ್ತು, 5 ಜನನೂ ಬರದೇ ಹೋದರೆ ಏನಪ್ಪ ಮಾಡೋದು ಅಂತ. ಆಯಿತು, ಕಂಪ್ಲೀಟ್ ಆಯಿತು. ಇವಾಗ ಒಂದು ಸ್ವಲ್ಪ ಮ್ಯಾಚಿಂಗ್ ಬ್ಲೌಸ್ ಯಾಕೋ ಸರಿಯಾಗಿ ಆಗಲೇ ಇಲ್ಲ, ಟೈಟ್ ಆಗ್ತಾಯಿತ್ತು. ಅದಕ್ಕೇನೆ ಬೇರೆದು ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಂಡೆ ಒಂದು ಸ್ವಲ್ಪ. ಇದು ಆಫೀಸ್ ಓಪನಿಂಗ್ ಸ್ಯಾರಿದು ಇದು ಬ್ಲೌಸು ಪಿಂಕ್, ಅದು ವೈಟ್ ಪಿಂಕು, ಇದು ಸ್ವಲ್ಪ ಏನೋ ಒಂದು ಆಗಿರಲಿ ಅಂದ್ಬಿಟ್ಟು ಪಿಂಕ್ ಬ್ಲೌಸ್ ಹಾಕ್ಕೊಂಡೆ. ಹೆಂಗಿದ್ರು ಮನೇಲೇ ಇರ್ತೀನಲ್ಲ ನಾನು, ಎಲ್ಲೂ ಹೋಗಲ್ವಲ್ಲ, ಅದಕ್ಕೆ ಇದನ್ನೇ ಹಾಕ್ಕೊಂಡೆ. ಸ್ವಲ್ಪ ಜನ ಬಂದು ಅರ್ಶಿನ ಕುಂಕುಮ ತೊಗೊಂಡು ಹೋದರು. ಇವಾಗ ಸ್ವಲ್ಪ ಸಮಾಧಾನ ಆಗ್ತಾಯಿದೆ, ಯಾಕಂದರೆ ನಾವಿಲ್ಲಿ ಬಾಡಿಗೆ ಮನೆಗಿರೋದ್ರಿಂದ ಯಾರಿಗೂ ನಾನಿಲ್ಲಿ ಹತ್ರ ಅಕ್ಕಪಕ್ಕದಲ್ಲಿ ಯಾರಿಗೂ ಹೇಳಿರಲಿಲ್ಲ. ಫೋನ್ ಮಾಡಿ ನಮ್ಮೂರವ್ರಿಗೆ ಹೇಳಿದ್ದೆ, ಅವರೇ ಬಂದಿದ್ರು. ಆ್ಯಂಡ್ ಓನರು ಆ್ಯಂಡ್ ನಮ್ಮ ಅಂಗಡಿ ಪಕ್ಕದವ್ರಿಗೆ ಹೇಳಿದ್ದೆ. ಬಂದರು. 5 ಜನ ಆಗ್ತಾರ ಆಗಲ್ವೋ ಅಂದ್ಕೊಂಬಿಟ್ಟಿದ್ದೆ. ಅಟ್ಲೀಸ್ಟ್ ಅದು ಆಯಿತು, ಕಂಪ್ಲೀಟ್ ಆಯಿತು. ಹಾಂ, ಫುಲ್ಲು ಸ್ಟ್ರೆಸ್ ಆಗ್ತದೆ. ಬೆಳಗ್ಗೆಯಿಂದ ಊಟ ಮಾಡಿಲ್ಲ ನಾನು. ಹೇಳ್ಬೇಕಂದ್ರೆ ಬೆಳಗ್ಗೆ ಹೊತ್ತೇ ಪೂಜೆ ಮಾಡ್ತಾಯಿದ್ದಿದ್ದಲ್ವ, ಯಾವಾಗ್ಲೂ ಮಾಡಿಬಿಟ್ಟು ತಿಂಡಿ ತಿಂದ್ಬಿಡ್ತಾಯಿದ್ದೆ. ನಾನೇನು ಉಪವಾಸ ಇದ್ದು ವ್ರತ ಮಾಡ್ತಿರ್ಲಿಲ್ಲ. ಬಟ್ ಈ ಸಲ ಅದು ಗೊತ್ತಿದ್ರೂ ನಾನು ಇಲ್ಲ, ನಾನು ತಿಂತೀನಿ ಅಂದ್ಕೊಂಡಿದ್ದೆ. ಆ ತಾಯಿ ನಾನು ಉಪವಾಸ ಮಾಡೋಂಗೆ ಮಾಡಿಬಿಟ್ಲು. ಇನ್ನೊಂದೇನೆಂದರೆ ನಾವು ಮೋಲ್ಡೆಲ್ಲ ಹಾಕ್ಕೊಂಡು ಬ್ಯುಸಿ ಇದ್ದಿದ್ದರಿಂದ ಏನೂ ಮನೆ ಕ್ಲೀನ್ ಮಾಡ್ಕೊಂಡಿರಲಿಲ್ಲ. ಬೆಳಿಗ್ಗೆ ಎದ್ದು ಮನೆ ಕ್ಲೀನ್ ಮಾಡೋದೇ ಆಗೋಯ್ತು ನಾನು ರವಿ ಸೇರಿಕೊಂಡು. ಇವಾಗ ಒಂದು ಸ್ವಲ್ಪ ಸಮಾಧಾನ ಕೂಡ ಆಯಿತು, ಯಾಕಂದರೆ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ಮಾಡಿದ್ವಲ್ಲ ಅಂತ ಹೇಳಿ ತುಂಬ ಖುಷಿ ಆಗ್ತಾಯಿದೆ. ನಾನು ಬ್ಲೌಸ್ ಪೀಸಲ್ಲಿ ಉಡ್ಸಿರೋದು, ಸೀರೆ ಅಲ್ಲ ಅದು. ಎಲ್ಲರೂ ಸೀರೆ ಅಂತ ತಿಳ್ಕೊಂಡಿದ್ದಾರೆ, ಅಷ್ಟು ಸಣ್ಣಕ್ಕಿದೆ ಅಲ್ಲ. ನನ್ನ ಪ್ಲ್ಯಾನ್ ಏನಂದರೆ ಹೊಸ ಮನೆಗೆ ಹೋಗ್ಬೇಕಾದ್ರೆ ಗೃಹ ಪ್ರವೇಶ ಮಾಡಬೇಕಾದ್ರೆ ಲಕ್ಷ್ಮೀನ ಕೂರಿಸ್ಬೇಕು ಅಂತ. ಯಾಕಂದರೆ ನನಗೆ ವರ್ಷದಲ್ಲಿ ಬರುವಂಥ ವರಮಹಾಲಕ್ಷ್ಮಿ ಹಬ್ಬನೇ ಮೇಯ್ನಾಗಿ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಅದನ್ನೇ ನಾನು ತುಂಬ ಭಕ್ತಿಯಿಂದ ಮಾಡೋದು. ಆ್ಯಂಡ್ ನಾನು ಬೇರೆಯವ್ರಿಗೆ ಹೇಳೋದು ಅಷ್ಟೇ, ಸಾಲ ಮಾಡಿ ಆದರೂ ಪರವಾಗಿಲ್ಲ ಈ ಹಬ್ಬ ಮಾಡಿ. ಶ್ರಾವಣದಲ್ಲಿ ಬರೋ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಮಾಡಬೇಕು. ನಿಮ್ಮ ಕೈಲಿ ಏನಾದರೂ ಆಗಿಲ್ಲ ಅಂದರೆ ನೆಕ್ಸ್ಟ್ ವೀಕ್ ಮಾಡ್ಕೋಬೋದು. ಏನಾದರೂ ಅಂಟು ಮುಟ್ಟಿದ್ರೂ ನೆಕ್ಸ್ಟ್ ವೀಕ್ ಅಥವಾ ಅದ್ರ ನೆಕ್ಸ್ಟ್ ವೀಕ್ ಮಾಡ್ಕೋಬೋದು. ಶ್ರಾವಣದಲ್ಲಿ ಬರೋ ಶುಕ್ರವಾರದಲ್ಲಿ ಮಾಡ್ಕೋಬೋದು. ಇದನ್ನು ಮಾಡಿದರೆ ಏನಂದರೆ ನಿಮಗೆ ತಾಯಿ ಯಾವತ್ತೂ ಕೈ ಬಿಡೋದಿಲ್ಲ. ನೀವೆಷ್ಟು ಮನಸಾರೆ ಖರ್ಚು ಮಾಡಿ ನೀವು ಒಂದು ಮಾಡ್ತೀರ, ಸಿಂಪಲ್ಲಾಗಾದರೂ ಮಾಡಿ. ಕೆಲವ್ರು ಜೋರಾಗಿ ಮಾಡ್ತಾರೆ.
ಹೇಗಾದರೂ ಮಾಡ್ಬೋದು. ಅದು ತಾಯಿಗೆ ನಾವು ಒಂದು ನಮ್ಮ ಭಕ್ತಿ ಮತ್ತು ಪ್ರೀತಿಯಿಂದ ಅರ್ಪಿಸೋದು ಪೂಜೆ. ನೀವೇನು ಮಾಡ್ತೀರಾ ಅದ್ರ ಹತ್ತರಷ್ಟು ನಿಮ್ಗೆ ವಾಪಸ್ ಕೊಡ್ತಾಳೆ. ಅದನ್ನಂತೂ ನಾನು 100% ಹೇಳ್ತೀನಿ. ಮತ್ತು ತಿಂಡಿಗಳಲ್ಲಿ ಕೆಲವರು ಕರೆದಿದ್ದು ಎಲ್ಲ ತಿಂಡಿಗಳು ಮಾಡ್ತಾರೆ, ಅದು ಅವ್ರ ಇಷ್ಟ. ಅಂದರೆ ಲಕ್ಷ್ಮಿಗೆ ಮೊಸರೇ ಇಷ್ಟ ಆಗೋದಿಲ್ಲ, ಅಂದರೆ ಎಣ್ಣೆಲಿ ಕರೆದಿರೋ ಅಂಥದ್ದು ಅದು ಇಷ್ಟ ಆಗೋದಿಲ್ಲ. ಆದರೆ ಕೆಲವರು ನಾವು ಪಕ್ಷಕ್ಕೆ ಆ ಥರ ಮಾಡ್ತೀವಿ, ಎಲ್ಲ ತಿಂಡಿಗಳನ್ನ ಪಕ್ಷದಲ್ಲಿ ಮಾಡ್ತೀವಿ ನಾವು. ಎಡೆ ಇಡೋದಕ್ಕೆ ಎಲ್ಲ ಥರ ತಿಂಡಿಗಳನ್ನು ಅವ್ರಿಗೆ ಕೊಡಬೇಕು ಅಂತ ಹೇಳಿ ಮಾಡಿರ್ತೀವಿ. ಅದನ್ನೇ ಇದಕ್ಕೂ ಕೂಡ ಇಂಪ್ಲಿಮೆಂಟ್ ಮಾಡ್ಕೊತಾ ಇದ್ದಾರೆ ಕೆಲವರು. ಅಂದರೆ ಅದನ್ನೇ ಇತ್ತೀಚೆಗೆ ಮಾಡೋಕ್ಕೆ ಶುರು ಮಾಡ್ಕೊಂಡಿದ್ದಾರಲ್ಲ, ಅಂಥವರೆಲ್ಲರೂ ಅದನ್ನೆಲ್ಲ ಅಳವಡಿಸ್ಕೊತಾ ಇದ್ದಾರೆ. ದೇವ್ರಿಗೆ ಹಾಲು ತುಪ್ಪ ಒಂದು ಗ್ಲಾಸಲ್ಲಿ ಇಟ್ಬಿಟ್ಟು ಕಡಲೆ ಹಿಟ್ಟು ಸಜ್ಜಿಗೆ, ಅದ್ರ ಜೊತೆಗೆ ಒಬ್ಬಟ್ಟು ಕೂಡ ಇಷ್ಟ ಲಕ್ಷ್ಮಿಗೆ. ಆಮೇಲೆ ಗೋಧಿ ಪಾಯಸ ಇಷ್ಟ. ಅದು ಯಾರ್ಯಾರಿಗೆ ಅವ್ರ ಕೈಯಲ್ಲಿ ಏನಾಗುತ್ತೆ ಅದನ್ನು ಮಾಡ್ಬೋದು. ಅದು ಬಿಟ್ಟು ಈ ಕರಿಯೋ ತಿಂಡಿಗಳು ಅವೆಲ್ಲ ಇಟ್ಕೊತಾರೆ, ಅದು ಓಕೆ, ಅವ್ರವ್ರ ಇಷ್ಟ. ಅದೇನು ಬೇಡ ಅಂತಲೂ ಹೇಳೋಕ್ಕಾಗಲ್ಲ, ಯಾಕಂದರೆ ಅವರು ಪ್ರೀತಿಯಿಂದ ಮಾಡಿರ್ತಾರಲ್ವ, ಕಷ್ಟಪಟ್ಟು ಮಾಡಿರ್ತಾರೆ, ಅದನ್ನೂ ದೇವಿ ಸ್ವೀಕರಿಸ್ತಾಳೆ. ಓಕೆ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಆ್ಯಂಡ್ ನನಗಂತೂ ನನ್ನ ನಂಬಿಕೆ, ನನಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡಿದರೆ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದು. ಈವನ್ ವರಮಹಾಲಕ್ಷ್ಮಿ ಹಬ್ಬನ ನಮ್ಮ ಅಜ್ಜಿ, ನಮ್ಮಮ್ಮ ಅವರಮ್ಮ, ನಮ್ಮ ಅಜ್ಜಿ ಒಂದು 55 ಇಯರ್ಸಿಂದ ಮಾಡ್ಕೊಂಬರ್ತಾಯಿದ್ದಾರೆ. ಅವ್ರ ಮದುವೆ ಆದಾಗಿಂದ ತಲಕಾಡಲ್ಲಿ ಶುರು ಮಾಡಿದ್ದು. ಅವರು ಒಂದು ಸ್ವಲ್ಪ ಬ್ರಾಹ್ಮಣರು ಲಿಂಗಾಯತರು ಬೀದಿಯಲ್ಲಿ ಇದ್ದಿದ್ದು. ಹಾರೋಹಳ್ಳಿಲಿ ಒಂದು 25 ವರ್ಷ ಬ್ರಾಹ್ಮಣರು ಬೀದಿಲಿದ್ದರು. ಆವಾಗಲಿಂದ ಏನಂದರೆ ಅವ್ರು ಏನೇನು ಮಾಡ್ತಾರೆ ಅವ್ರ ಥರನೇ ಅಡುಗೆ ಮಾಡೋದು ಎಲ್ಲನೂ. ನಮ್ಮನೇಲಿ ಒಂದು ಪುಳಿಯೋಗರೆ ಅದೆಲ್ಲ ಬ್ರಾಹ್ಮಣರು ಸ್ಟೈಲೇ ಅದೆಲ್ಲ ಯೂಸ್ ಮಾಡೋದು ಅವಾಗಿಂದನೂ ಅಷ್ಟೇ. ಏನೇ ಒಂದು ಪುಡಿಗಳು ಅದೆಲ್ಲ ಮಾಡ್ಕೊಳ್ಳೋಕ್ಕೂ ಅಷ್ಟೇ. ಹಾಗೆ ಈ ವ್ರತಗಳು ಮಾಡೋದನ್ನು ಅವ್ರ ಪ್ರಕಾರನೇ ಮಾಡೋದು. ಅವರಿಂದ ಕಲ್ತ್ಕೊಂಡಿರೋದಲ್ವ ಬ್ರಾಹ್ಮಣರಿಂದ, ಅದಕ್ಕೆ ಅವರು ಏನು ಹೇಳ್ಕೊಟ್ಟಿದ್ರು, ಅವ್ರು ಹೇಗೆ ಮಾಡ್ತಾಯಿದ್ರು ಅದನ್ನು ನೋಡಿಕೊಂಡು ಕಲ್ತ್ಕೊಂಡು ಅದೇ ರೀತಿ ಮಾಡ್ತಾಯಿರೋದು. ನಮ್ಮಮ್ಮ ಮದುವೆ ಆದಮೇಲೆ ಅವರು ಅವ್ರ ಮನೇಲಿ ಸ್ಟಾರ್ಟ್ ಮಾಡೋಕ್ಕೆ ಶುರು ಮಾಡಿದ್ರು. ನಾನು ಹುಟ್ಟಿದಾಗಿಂದ ಮಾಮೂಲಿ ನಮ್ಮ ಮನೇಲಿ ವರ್ಷ ವರ್ಷ ಮಾಡ್ತಾಯಿದ್ವಿ. ಆಮೇಲೆ ನನ್ನ ಮದುವೆ ಆದಮೇಲೆ ರವಿ ಮನೆಯಲ್ಲಿ ಯಾವತ್ತೂ ಈ ಹಬ್ಬ ಮಾಡಿರಲಿಲ್ಲ. ನಾನು ಮಾಡ್ತೀನಿ ಅಂತ ಹೇಳಿದೆ. ಅವರು ಏನೂ ಅಪೋಸ್ ಮಾಡಲಿಲ್ಲ ನಮ್ಮ ಅತ್ತೆ ಮಾವ. ಯಾಕಂದರೆ ಅವ್ರ ಮನೆ ದೇವ್ರು ಬಂದು ಲಕ್ಷ್ಮೀ ದೇವಿನೇ. ನಮ್ಮ ಮನೆ ದೇವರು, ನನ್ನ ಗಂಡನ ಮನೆ ದೇವರು ಬಂದು ಲಕ್ಷ್ಮೀ ದೇವಿ, ಹೊಂಗನೂರಮ್ಮ ಅಂತ ಚನ್ನಪಟ್ಟಣದಲ್ಲಿದೆ. ನಾನು ಎಷ್ಟೊಂದು ಸಲ ವೀಡಿಯೋದಲ್ಲೆಲ್ಲ ತೋರಿಸಿದ್ದೀನಿ. ಅವ್ರಿಗೆ ಲಕ್ಷ್ಮಿ ಅಂದಿದ ತಕ್ಷಣ ಅವ್ರಿಗೊಂದು ಸ್ವಲ್ಪ ಪಾಸಿಟಿವ್ ವೈಬ್ ಅಲ್ವಾ, ಅದಕ್ಕೆ ಓಕೆ ಮಾಡು ಅಂದರು. ನನ್ನ ಮದುವೆ ಆಗಿ ಮೊದಲನೇ ಒಂದೆರಡು ತಿಂಗಳಾಗಿತ್ತು ಅಷ್ಟೇ ಆವಾಗ ಹಬ್ಬ ಬಂತಲ್ಲ, ಆವಾಗ ಮಾಡ್ತೀನಿ ಅಂತಂದಾಗ ಸ್ವಲ್ಪ ಡೌಟಲ್ಲಿದ್ದರು ಎಲ್ಲರೂ.
ಆದರೆ ನಾನು ಹಠ ಇಟ್ಬಿಟ್ಟಿದ್ದೆ, ನಾನು ಮಾಡೇ ಮಾಡ್ತೀನಿ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೆ. ಇನ್ನೇನು 3 ದಿನ 2 ದಿನ ಇದೆ ಅನ್ಬೇಕಾದ್ರೆ ನನ್ನ ಕನಸಿನಲ್ಲಿ ಅವ್ರ ಮಗಳೇ, ನನ್ನ ನೇತ್ರಕಾಂತ, ನನ್ನ ನಾದಿನಿ, ದೊಡ್ಡ ನಾದಿನಿ, ಅವ್ರು ಬಂದಿದ್ದರು ಕನಸಿನಲ್ಲಿ. ಆಮೇಲೆ ಸ್ವಾತಿ ಬಂದಿದ್ಲು. ಆವಾಗಿಂದ ನನಗೆ ಪಕ್ಕಾ ವರಮಹಾಲಕ್ಷ್ಮಿ ಹಬ್ಬದ ಹಿಂದೆಗಡೆ ಈ ಥರ ಕನಸಿನಲ್ಲಿ ಸೂಚನೆ ಸಿಗುತ್ತೆ. ಇನ್ನೊಂದು ವರ್ಷ ನನ್ನ ಮಮತಾ ಅಂತ ಇದ್ದಾಳೆ, ನನ್ನ ನಾದಿನಿ, ಕೊನೆ ನಾದಿನಿ, ಅವ್ರ ಅತ್ತೆ ನನ್ನ ಕನಸಿನಲ್ಲಿ ಬಂದಿದ್ರು. ಎಲ್ಲ ಮುತ್ತೈದೆಯರಲ್ವಾ, ಅದೊಂದು ಸೂಚನೆ ಅದು, ಓಕೆನಾ. ಈ ಸಲನೂ ನನ್ನ ಕನಸಿನಲ್ಲಿ ಒಬ್ಬರು ಬಂದಿದ್ರು, ಅದನ್ನ ಯಾರು ಅಂತ ಹೇಳೋದಿಲ್ಲ, ಯಾಕಂದರೆ ಅದನ್ನ ಕೆಲವರು ಬೇರೆ ರೀತಿ ಅರ್ಥ ಮಾಡ್ಕೋತಾರೆ.
ನೀನು ನೋಡ್ರೆ ವೈಟ್ ಆಗ್ಬಿಟ್ಟಿದ್ಯಾ, ನಾನು ನೋಡ್ರೆ ಬ್ಲ್ಯಾಕ್ ಆಗ್ಬಿಟ್ಟಿದ್ದೀನಿ.
ವೈಟ್ ಆಗ್ಬಿಟ್ಟಿದ್ದೀನಂತೆ, ಮೊನ್ನೆ ಬಿಸಿಲಲ್ಲೆಲ್ಲ ಸುತ್ತಿ ಸುತ್ತಿ ಫುಲ್ ಬ್ಲ್ಯಾಕ್ ಆಗಿದ್ದೀನಿ ನಾನು.
ಅದೇ ನಾನು ನೋಡು,
ಅದು ಫಿಲ್ಟ್ರ್ ಥರ ಕಾಣ್ತಾ ಇರೋದಷ್ಟೇ.
ನನ್ನ ಮುಖದಲ್ಲಿ ಫೇರ್ನೆಸ್ಸೇ ಹೋಗ್ಬಿಡೈತೆ ಎಲ್ಲ.
ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಳ್ಳಿ,
ಯಾವ ಫೇರ್ ಆ್ಯಂಡ್ ಲವ್ಲಿ ಹಾಕಲ್ಲ ನಾವು. ಏನಿದ್ರೆ ಒಂದು ಸಂತೂರ್ ಸೋಪ್ ಹಾಕಿ ಮುಖ ತೊಳೆಯೋದಷ್ಟೇ.
ಫೇರ್ ಆ್ಯಂಡ್ ಲವ್ಲಿ ಹಾಕ್ಕೊಳ್ಳಿ.
ನಾವೇನು ಹುಡುಗಿನ? Fair and lovely, fair and cream, fair and handsome,
ನೀವೇನು ಹಾಕ್ಕೊಳ್ಳಲ್ಲ, ಅದಕ್ಕೆ ನಾವೇನು ಮಾಡೋಣ? ನೀವೇನು ಹಾಕ್ಕೊಳ್ಳಲ್ಲ, ನಾವು
natural beauty ನಮ್ಮದು. Natural beauty,
ಆಯಿತು ಬಿಡಪ್ಪ. ನ್ಯಾಚುರಲ್ ಬ್ಯೂಟಿ ನೋಡ್ಕೊಳ್ಳಿ friends, Natural beauty ನೋಡ್ಕೊಳ್ಳಿ ಫ್ರೆಂಡ್ಸ್.
natural beauty black. ನಮ್ದು ಯಾವಾಗಲೂ ಒಂದೇ ಗ್ಲೋನೆಸ್ ಫೇಸಲ್ಲಿ. ನಿಮ್ಮದು ಮೇಕಪ್ ಆಗ್ಬಿಟ್ರೆ ಬೇರೆ ಥರ.
ನಾನು ಮೇಕಪ್ಪೇ ಮಾಡ್ಕೊಂಡಿಲ್ಲ ಚಿನ್ನು, ನಿಜ ನಾನೇ ಫಿಲ್ಟ್ರ್ ಹಾಕೊಂಡಿದ್ದೀನಿ. ಯಾಕಂದರೆ
ಅಲ್ಲ, ಯಾವುದೇ ಆಗಲಿ ಒಟ್ಟಿನಲ್ಲಿ ಸ್ವಲ್ಪ ಪೌಡ್ರು ಸುಣ್ಣ ಬಳ್ಕೊಂಡಿರ್ತೀರಲ್ಲ ಹುಡುಗಿರಂದರೆ ಮೇಕಪ್ ಮಾಡ್ಕೋತಾರೆ ಅಂತ ಪಕ್ಕ. ಹುಡುಗರಾದರೆ ಎಲ್ಲ ಕೆಲವರು ಜಾಸ್ತಿ.
ಅವತ್ತು ಜಾರ್ಜ್ ಮದುವೆಗೆ ಹೋಗ್ಬೇಕು, ಸಂಜೆ ಲಾಲ್ಬಾಗ್ ಹೋಗಿದ್ವಲ್ಲ ಅವತ್ತು ಭಾನುವಾರ.
ಹ್ಞೂ ಹ್ಞೂ
ಅವತ್ತೇನು ಮಾಡಿದ್ದೆ, ಅದು ಕ್ರೀಮು ಇದೆ
ಹ್ಞೂ
ಏನಿದು
ಕ್ರೀಮ್ ಹಾಕೋತೀರಾ,
ಐಲೈನರು ಇದು ಎಲ್ಲ ಚಾಂದು ಎಲ್ಲ ಲಿಪ್ ಬಾಮ್ ಎಲ್ಲ ಅಲ್ಲಿ ಇಟ್ಟಿದ್ದೆ ಕಾರಲ್ಲಿ.
ಐಲೈನರ್ ಹಾಕೋತೀರಾ? ಹ್ಞೂ
ಅದರಿಂದ ಆಫೀಸಲ್ಲಿ ಇಟ್ಕೊಂಡು ಇಲ್ಲಿಂದ ಮುಖ ತೊಳ್ಕೊಂಡು ಸ್ನಾನ ಮಾಡ್ಕೊಂಡು ಮನೆಯಿಂದ ಹೋಗಿ ಆಫೀಸಲ್ಲಿ ಹೋಗಿ ಹಾಕೋತಾ ಇದ್ದೆ ಕ್ರೀಮ್ ಒಂದು ಹಾಕ್ಕೊಂಡು.
ಹ್ಞೂ
ಇವತ್ತು ನೋಡಿ ಏನೂ ಇಲ್ದಿರ ಕುಂಕುಮ ಇಟ್ಕೊಂಡಿದ್ದೀನಿ, ಲಿಪ್ ಬಾಮು ಏನೂ ಹಾಕೊಂಡಿಲ್ಲ, ಅದಕ್ಕೇ ನಾನೇ ಫಿಲ್ಟ್ರ್ ಹಾಕೊಂಬಿಟ್ಟಿದ್ದೀನಿ.
ನಾನು ಒಟ್ಟಿನಲ್ಲಿ ಯಾಕೋ ನಾನು
ವೀಡಿಯೋಗೆ ಚೆನ್ನಾಗಿ ಕಾಣಲ್ಲ ಅನ್ನೋದು
ಫುಲ್ ವೈಟ್ ಇದೆ, ನಾನು ಬ್ಲ್ಯಾಕ್ ಆಗಿಬಿಟ್ಟಿದ್ದೀನಿ ಅನ್ನಿಸ್ತೈತೆ ನನಗೆ.
ಏನೂ ಇಲ್ಲ.
ಫಸ್ಟಿಗೂ ಮೊನ್ನೆ ಊಟ.
ಮತ್ತು ನಾನೊಂದು ಹೇಳೋದು ಮರ್ತೋದೆ. ಅದು 16 ಗಂಟೆ ದಾರ ಇದೆಯಲ್ಲ ಪೂಜೆ ಮಾಡಬೇಕಾದ್ರೆ, ಅದು ಧರಿಸ್ಕೊಂಡು ಪೂಜೆ ಮಾಡ್ತೀವಲ್ಲ, ಅದು ಕಂಪ್ಲೀಟ್ ಆಗುತ್ತೆ ಪೂಜೆ ಮಾಡೋದು. ಇನ್ನೊಂದೇನೆಂದರೆ ಅದು ನಿಜವಾಗ್ಲೂ ನೀವೇನು ಅಂದ್ಕೊಂಡು ಪೂಜೆ ಮಾಡ್ತೀರಾ ಅದು ಹಾಗೇ ಆಗುತ್ತೆ, ನಿಜವಾಗ್ಲೂ ಹಾಗೇ ಆಗುತ್ತೆ. ಏನಾದರೂ ಅಂದ್ಕೊಳ್ಳಿ ನೀವು, ಒಳ್ಳೆಯದು ಏನಾದರೂ ಒಂದು ಒಳ್ಳೆಯದಾಗಿ ಅದಾಗುತ್ತೆ ಅಂತ ಅಂದರೆ ತಾಯಿ ನಿಜವಾಗ್ಲೂ ಅದನ್ನ ನಡೆಸ್ಕೊಡ್ತಾಳೆ. ಸೊ ನನಗೆ ಅದ್ರ ಮೇಲೆ ತುಂಬಾ ನಂಬಿಕೆ ಇದೆ. 16 ಗಂಟಿನ ದಾರನೂ ಮಿಸ್ ಮಾಡಬೇಡಿ ಯಾರೂ ಪೂಜೆ ಮಾಡೋ ಟೈಮಲ್ಲಿ, ಅದನ್ನ ಕಟ್ಕೊಳ್ಳಿ ಕೈಗೆ, ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲಿಗೆ ನಾನು ವೀಡಿಯೋ ಎಂಡ್ ಮಾಡ್ತೀನಿ. ಊಟ ಮಾಡಬೇಕು, ಊಟ ಮಾಡಿ ರೆಸ್ಟ್ ಮಾಡ್ತೀವಿ ನಾವೂ.
ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Okay, thank you, bye.
ಯಾವ ಮಾತಾಡುವಾಗ ಮಾತಾಡ.
ಎಲ್ಲರಿಗೂ ಧನ್ಯವಾದಗಳು, ಧನ್ಯವಾದಗಳು. Thank you.
ಧನ್ಯವಾದಗಳು. ಶುಭ ದಿನ, ವಂದೇ ಮಾತರಂ, ಜೈ ಹಿಂದ್ ಅಂದ್ಬಿಡು. ಆ ಥರ ಹೇಳಬೇಕು.